ಈ ಬಿಗ್ ಬಾಸ್ ಮನೆಯನ್ನು ಹೊರ ಬಂದಿದ್ದಾಗಿದೆ. ನಮ್ಮೆಲ್ಲರ ಆಸೆ ಏನಪ್ಪಾ ಅಂತ ಹೇಳಿದ್ರೆ, ಇನ್ನಷ್ಟು ದೊಡ್ಡ ದೊಡ್ಡ ವೇದಿಕೆಗಳು ಸಿಗ್ಲಿ, ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ನೀವು ಮಾಡುವಂತೆ ಆಗ್ಲಿ ಅಂತ ನಮ್ಮ ಆಸೆ ಕೂಡ ಹೌದು.
ಎಸ್ ಎಸ್.
What next ಅಂತ ಹೇಳಿ, ಆ್ಯಂಡ್ ನಿಮ್ಮ ಪ್ರೀತಿಯಿಂದ ನಿಮ್ಮನ್ನ ಇಷ್ಟು ದೂರ ಕರ್ಕೊಂಡು ಬಂದಂಥ ನಿಮ್ಮ ಅಭಿಮಾನಿಗಳಿಗೂ ಕೂಡ ಒಂದು ನಿಮ್ಮ ಕಡೆಯಿಂದ ಮಾತು.
ಒಂದಷ್ಟು ಸಿನಿಮಾಗಳ ಲೈನಪ್ಸ್ ಇದೆ. ಸಿನಿಮಾಗಳು ಶೂಟ್ ಆಗಿ ಅರ್ಧಕ್ಕೆ ಬಿಟ್ಟು ಬಂದಂಥ ಒಂದೆರಡು ಪ್ರಾಜೆಕ್ಟ್ಸ್ ಇದೆ, ಅದು ಕಂಪ್ಲೀಟ್ ಮಾಡುವಂಥ ಒಂದು ಪ್ರೊಸೆಸಲ್ಲಿದ್ದೀನಿ. ಅದಾದ ನಂತರ ಒಂದಷ್ಟು ಮಾತುಕತೆಗಳಾಗಿದೆ, ಆ ಲೈನಪ್ಸ್ ಬಗ್ಗೆನೂ ಕೆಲಸ ಮಾಡ್ತಾ ಇದ್ದೀನಿ. ಅದಾದ ನಂತರ ನಂದೊಂದು ಆಸೆ ಇದೆ, ಅದರ ಒಂದು ಶೋನ ಹೋಸ್ಟ್ ಮಾಡಬೇಕು ಅನ್ನೋ ಒಂದು ಆಸೆ ಇದೆ. ಸೊ ಅದಾದರೆ ಇನ್ನೂ ಖುಷಿ ಆಗುತ್ತೆ.
ಭಾಷೆ ನಿಮ್ಮ ಹಿಡಿತ.
ಎಕ್ಸಾಕ್ಟ್ಲಿ. ಸೊ ಅದೊಂದು ಖುಷಿ ಇದೆ, ಅದೊಂದಾದರೆ ಖುಷಿ ಪಡ್ತೀನಿ. ಆ್ಯಂಡ್ ಇದೆಲ್ಲದ್ರ ಮೂಲಕ ನನ್ನನ್ನು ಇಷ್ಟು ವಾರಗಳು ಪ್ರೀತಿಸಿ ಆಶೀರ್ವಾದ ಮಾಡಿದಂಥ ಪ್ರತಿಯೊಬ್ಬ ಅಭಿಮಾನಿಗಳಿಗೂ 11 ವಾರಕ್ಕೆ ಬಂದು ನಿರಾಸೆ ಮಾಡಿದೆ ಅಂತ ಅನ್ಕೋಬೇಡಿ. ಯಾಕೆಂದರೆ ಅಣ್ಣನಿಂದ ಆ ಮಾತು ಬರೋದು ತುಂಬ ತುಂಬ ರೇರಲ್ಲಿ ರೇರೆಸ್ಟ್ ವಿಷಯ ಅದು. ಸೊ ಅದನ್ನು ತೊಗೊಂಡು ಬಂದಿದ್ದೀನಿ ಅಂತ ಹೇಳಿದ್ರೆ ನಿಮ್ಮೆಲ್ರಿಗೂ ನಾನು ತುಂಬ ಹೆಮ್ಮೆ ಪಡುವಂಥ ವಿಷಯನೇ ತೊಗೊಂಡು ಹೊರಗಡೆ ಬಂದಿದ್ದೀನಿ ಅಂತ ಅನಿಸುತ್ತೆ. ಇನ್ನು ಮುಂದೆನೂ ಕೂಡ ನಾನು ಮಾಡೋ ಕೆಲಸಗಳಿಂದ ನಿಮಗೆ ಎಂಟರ್ಟೈನ್ ಮಾಡುವಂಥ ಒಂದಷ್ಟು ನಿಟ್ಟಿನಲ್ಲಿ ಕೆಲಸಗಳನ್ನ ಮಾಡ್ತೀನಿ. ಆ್ಯಂಡ್ ನಿಮ್ಮೆಲ್ಲರೂ ನಿರೀಕ್ಷೆಗಳನ್ನು ಹುಸಿ ಮಾಡಲ್ಲ ಅಂತ ಹೇಳ್ತಾ lots of love.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.